ಅವನವನ್ ನನ್ನ ಮಗ ರೈತರಿಗೆ ಕಿಂಡಮ್ ಮಾಡ್ತಾನೆ, ಆಮೇಲೆ ರೈತರ ಬಗ್ಗೆ ನೋಡಿದಾಗ ಅಸಹ್ಯ ಪಡ್ತಾನೆ ಅಂಥವ್ರು ಈ ವಿಡಿಯೋ ನೋಡಲೇಬೇಕು. ಇದು ಆರನ್ ಮಸ್ತ್ ಇಷ್ಟ ಗುರು ನನಗೆ. ಹೆಂಗಿದೆ ಗೊತ್ತಾ ಇದ್ರ ಆರನ್ನು? ಆರನ್ನು ಕೈಗೆ ಹತ್ರದಲ್ಲಿ ಇರುತ್ತಲ್ಲ ಬಾಳೆಹಣ್ಣು, ಅಂದ್ರೆ ದಪ್ಪಗಿರುತ್ತಲ್ಲ, ಅದನ್ನ ಮಂಕ್ರಿಗೆ ತುಂಬ ತುಂಬಿ ಈ ಕಡೆ ಬಿಸಾಕಿರೆ ಹಾಲೆಲ್ಲ ಕಡ್ದಾಕ್ಬಿಟ್ಟವೆ. ಅಷ್ಟೊಂದು ಟ್ರಯಲ್ ತೋ ಏನ್ನ ಇದನ್ನ ಒಂದು ಡಬ್ಬ ಉಯ್ಬೇಕು. 5ರಿಂದ 6 ಫಾರ್ಚುನರ್ ಮೇಲ್ ತಗೊಳಷ್ಟು ನನ್ನ ಹತ್ರ ದುಡ್ಡೈತೆ, ಆದ್ರೆ ಮಾರಿ ಶೋಕಿ ಮಾಡೋಷ್ಟು ತೆವಲು ನನಗಿಲ್ಲ. ಇಂಜಿನಿಯರ್ಗಳಿಗೆ ಏನ್ ಸಂಬಳ ಬರುತ್ತೆ ಅದ್ರಕ್ಕಿಂತ ಒಂದ್ ಲೆವೆಲ್ ಜಾಸ್ತಿನೇ ಬರುತ್ತೆ. ಬೈಕ್ ನಿಂತೈತಿಲ್ಲಿ, ಇದ್ರಲ್ಲೇ ಏರ್ಕೊಂಡು ಹೋಗೋದು ಸೆಬ್ಬೆ. ಇದ್ರ ಮುಂದೆ ಯಾವ ಅಯ್ಯಬುಜಾನೂ ಇಲ್ಲ. ಮನೇಲಿ ಎಷ್ಟೇ ಗಾಡಿ ಇದ್ರು ಈ ಗಾಡಿ ಇರಲೇಬೇಕು ಮೇವೇರಕ್ಕೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಅಲ್ಲಿ ಸೆಬ್ಬೆ ಕುಯ್ತವ್ರೆ ನಮ್ಮಪ್ಪ, ಕುಯ್ತವ್ರೆ ನಮ್ಮಪ್ಪ. ಮನೆ ಹತ್ರ ಒಂದು ಹಸ ಐತೆ ಕರ ಹಾಕಿರೋದು, ಅದಕ್ಕೆ ತಗೊಂಡೋಗಿ ಹಾಕಿ ಆಮೇಲೆ ಆಳೆ ಏನು ಕೆಲಸ ಮಾಡ್ತವ್ರೆ ಅಂತ ನೋಡ್ಕೊಂಬರೋಣ.
ಆ ಕಡೆ ಬೆಳೆದೈತೆ, ಆ ಕಡೆ ಬೆಳೆದೇ ಇಲ್ಲಪ್ಪ. ಜಗನ್ನ ಗೊಬ್ಬರ ತಗೊಂಡೆ.
ಸಾಕಾತದ ಸಂಜೆವರೆಗೂ.
ಅಲ್ಲೊಂದು ತಕ್ಕೆ ಮೇಕು ಹೆಂಗಂತಾಳ ಮೊದ್ಲಲ್ಲಿ.
ಒಂದರೆ ಹೊತ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ಅಯ್ಯ ಭುಜ ಗಿಡನ. ಇದೇನು ಚಿಕ್ಕ ಹೊರೆ, ಇದೇನು ಜಾಸ್ತಿ ಇಲ್ಲ ಒಂದು ಹಸಿಗೆ. ಈ ಗಾಡಿ ಸ್ಪೆಸಿಫಿಕೇಶನ್ ಎಲ್ಲ ನೋಡ್ಬಿಟ್ರೆ ಕಾಳ್ದು ಹೋಗ್ತೀರಾ. ಹೆಂಗೈತೆ headlamp? VR 46 ತಮಾಷೆನೇ ಅಲ್ಲ. ಏನು ಅನ್ಕೊಂಡಿದ್ದೀರಾ? ಇಲ್ಲಿ ನೋಡಿ ಮ್ಯಾಗ್ ವೀಲು ಹೆಂಗ್ ತಿರುಗುತ್ತೆ. ಇನ್ನು ಪ್ರೊಜೆಕ್ಟೆಡ್ ಹೆಡ್ಲ್ಯಾಂಪ್ಸ್ ಎಲ್ಲ ಇದಕ್ಕೆ ಹಾಕ್ಸ್ಬಿಟ್ಟಿದ್ವಿ ನೋಡಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಯ್ಯೋ, ಈ ಗಾಡಿ ಮುಂದೆ ಯಾವ ಗಾಡಿನೂ ಇಲ್ಲ ಮೇವೇರಕ್ಕೆ, ಏನಂತೀರಾ?
Who stopped you?
ಈಗ ನೋಡಿ ತೋರಿಸ್ತೀನಿ, ಸ್ಟಾರ್ಟ್ ಮಾಡಿ. ಫುಲ್ಲು ಧೂಳೆ, ಹಿಂಗೆ ಒಂದು ಸೈಡ್ ಮಿರರೇ ಇಲ್ಲ. ಇದ್ರದ್ದು ಆರನ್ ಮಸ್ತ್ ಇಷ್ಟ ಗುರು ನನಗೆ. ಹೆಂಗಿದೆ ಗೊತ್ತಾ ಇದ್ರ ಆರನ್ನು? ಥೂ, ಆಫೇ ಆಗೋಯ್ತು. ಹೆಂಗೆ ಆರನ್ನು?
ಇಷ್ಟು ಮೇವು ಯಾವ ಮೂಲೆಗೂ ಸಾಕಾಗಲ್ಲ ತಂದಿರೋದು. ಬಡ್ದಾಕ್ತಾಳೆ ಸಂಜೆ ಅಷ್ಟೊತ್ತಿಗೆ. ಹೆಂಗ್ ಬಾರಿಸ್ತಾವಳೆ ಸುಬ್ಬಿ. ಸುಬ್ಬಿ ನೀಟಾಗಿ ತಿನ್ನು. ನಮ್ಮ ಅಯ್ಯಬುದ್ದಲ್ಲಿ ಎಷ್ಟೆಲ್ಲ ಫೆಸಿಲಿಟಿ ಐತೆ ಅಂತಂದ್ರೆ ನೀವು ನಂಬೋದೇ ಇಲ್ಲ. ಈ ಕಡೆ ಅದಾದ್ಮೇಲೆ ಇಲ್ಲೊಂದೆರಡು ಕಾಯಿ, ಇಲ್ಲೊಂದೆರಡು ಕಾಯಿ, ಇನ್ನ ಏನೇನು ತುಂಬೋದು ತುಂಬೋದು. ಜಾಸ್ತಿ ಏನು ತಲೆಗೆ ಹಾಕಕ್ ಹೋಗಲ್ಲ. ಇದು ಜೋಳ, ಏನು ಹಂಗೆ ಬಿಟ್ರೆ ನಿಮಗೆ ಜೋಳ ಬೇಯಿಸ್ಕೊಂಡು ತಿನ್ಬೋದು. ಆಮೇಲೆ ಏನಪ್ಪ ಸೀಡ್ಸ್ ಥರ ದಪ್ಪ ಆಗುತ್ತೆ ಕಾಳು, ಆಮೇಲೆ ಅದು ಬೇರೆ ಕಡೆ ಹೋಗುತ್ತೆ. ನಾವು ದನಿಗೆ ಅಂತ ಹಾಕಿದ್ದೀವಿ. ಇದನ್ನೇನು ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಎಳ್ನೀರು ಅಂತ ಆಲ್ಮೋಸ್ಟ್ ಆಲು ಎಳ್ನೀರು ಕಾಯಿ ಎಲ್ಲ ಆಗುತ್ತೆ. ಆಮೇಲೆ ಲಾಸ್ಟಿಗೆ ನಾವು ಕೊಬ್ಬರಿಗೆ ಹಾಕೋದು, ಎಳ್ನೀರು ಕಾಯಿ ಏನು ಕೊಡಲ್ಲ. ಇದು ಗೊತ್ತಿಲ್ಲ ಅಂತಂದರೆ ತೋರಿಸ್ಬಿಡ್ತೀನಿ. ಕರೆಕ್ಟಾಗಿ ಬಿಸಿಲಿಲ್ಲ ಅಷ್ಟೊಂದು. ನೋಡಿ ಎಳ್ನೀರು ಬೇಕಾದ್ರೆ ನೀವು ಬಂದು ಇಲ್ಲಿ ಹತ್ತು ಬಂದು ಕುಡಿಬೋದು, ತಂದು ಕೊಡಲ್ಲ. ಇಲ್ಲಿ ಬಂದರೆ ಬೇಕಾದ್ರೆ ನೀವು ಹತ್ಕೊಂಡು ಕುಡಿಬೋದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇದು ಕಾಫಿ ಗಿಡ, ಯಾವುದಕ್ಕೂ ಒಂದು ಇರಲಿ ಅಂತ ಇದು ಹಾಕಿ ನಮ್ಮ ಅಜ್ಜಿ ಹಾಕೈತಿ ಇದನ್ನ. ಇದು ಚೀಪೆಕಾಯಿ ಗಿಡ. ಇದು ಬೂತ್ ಬಾಳೆ ಅಂತ, ಕೈಗೆ ಹತ್ರದಲ್ಲಿ ಇರುತ್ತಲ್ಲ ಬಾಳೆಹಣ್ಣು, ಅಂದ್ರೆ ದಪ್ಪಗಿರುತ್ತಲ್ಲ, ಬೇರೆ ಏನೂ ಅಲ್ಲ, ಬಾಳೆಹಣ್ಣು ದಪ್ಪಗಿರುತ್ತಲ್ಲ ಅದು. ಇದು ಬೂತ್ ಬಾಳೆ. ಇಲ್ಲಿಗೆ ಬಂದ್ರೆ ಕೂದಲು ಒಂಥರ ಇದು ಹಾರಿಜಾಂಟಲ್ ಆಗೋಗುತ್ತೆ ಗುರು ಯಪ್ಪ. ಇದು ಅಂದ್ರೆ ಪುಟ್ಟಬಾಳೆ ಟೈಪಲ್ಲೇನೆ ನಿಮಗೆ ಸ್ವೀಟ್ ಬರುತ್ತೆ ಜಾಸ್ತಿ, ಅದನ್ನ ರಸಬಾಳೆ ಅಂತಾರೆ. ಇದು ಅಷ್ಟೇ ರಸಬಾಳೆ, ಇದು ಪುಟ್ಟಬಾಳೆ ಕಾಣಿಸ್ತೈತಲ್ಲ, ಇದು ಪೂರ್ತಿ ಇಷ್ಟು ಲೇಯರು ಪುಟ್ಟಬಾಳೆ, ಇದಿಷ್ಟು ಏನಪ್ಪ ರಸಬಾಳೆ, ಮತ್ತು ಆ ಕಡೆ ಬೂತ್ಬಾಳೆ. ಇದು ಮಾವಿನ ಗಿಡಗಳು ಇದಿಷ್ಟು. ಈ ಕಡೆ ಆಲ್ಮೋಸ್ಟ್ ಅಲ್ಲಿ ತೆಂಗಿನ ಸಸಿ, ಇದು ಅರ್ಶಿನ. ಇನ್ನು ಏನು ಜಾಸ್ತಿ ಏನು ತಲೆಗೆ ಹಾಕಕ್ಕೆ ಹೋಗಲ್ಲ, ನಿಮಗೂ ಒಂದು ಸ್ವಲ್ಪ ಜನಕ್ಕೆ ಬೋರ್ ಹೊಡೆದೋಗುತ್ತೆ. ಬೋರ್ ಹೊಡೆದೋದ್ರೂ ಪರವಾಗಿಲ್ಲ, ಒಂದು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಮುಂದಕ್ಕೆ ಯೂಸ್ ಇರುತ್ತೆ
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಿಮಗೆ. ಇದು ಪಚ್ಚಬಾಳೆ ಇಲ್ಲಿಂದ ಈ ಕಡೆಯಿಂದ ಸ್ಟಾರ್ಟ್ ಆದರೆ ಆ ಕಡೆ ಎಂಡ್ವರೆಗೂ ಪಚ್ಚಬಾಳೆ ಬರುತ್ತೆ.
ಆ ಕಡೆ ಝೂಮ್ ಆಗಿ ತೋರಿಸ್ತಾ ಇದ್ದೀನಲ್ಲ, ಈಗ ಸ್ಟ್ರೈಟ್ ಇರೋದು ಸಣ್ಣಗೆ ಹೋಗಿದೆಯಲ್ಲ ಅದು ಗಂಧದ ಮರ. ಆಮೇಲೆ ಈ ಕಡೆ ಇಲ್ಲಿ ಸುತ್ತ ಇಲ್ಲಿಂದ ಸ್ಟಾರ್ಟ್ ಆದರೆ ಆ ಕಡೆ ಎಂಡ್ವರೆಗೂ ಫುಲ್ಲು ಟೀಕು. ಅದಾದಮೇಲೆ ಆ ಕಡೆ ಒಂದು ಲೈನ್ ಬರ್ತದೆ, ಮತ್ತು ಆ ಕಡೆ ಒಂದು ಲೈನ್ ಬರ್ತದೆ. ಸುತ್ತ ಟೀಕ್ ಹಾಕಿದ್ದು ಸಿಲ್ವರ್ ಎಲ್ಲ ಕೊಟ್ಟಿದ್ದೀವಿ, ಏನು ಜಾಸ್ತಿ ಸಿಲ್ವರ್ ಇರಲಿಲ್ಲ. ಲಾಕ್ಡೌನ್ ಟೈಮಲ್ಲಿ ಬಳೆ ಗಿಡಗಳೆಲ್ಲ ಹಾಕಿದ್ದು. ನಿಮಗೆ ಪಚ್ಚಬಾಳೆ, ಪುಟ್ಟಬಾಳೆ, ರಸಬಾಳೆ, ಬೂತ್ಬಾಳೆ ಎಲ್ಲದೂ ಸಿಗುತ್ತೆ ವೆರೈಟಿ. ಹೋಮ್ ಮೇಡು, ಇದಕ್ಕೇನು ಜಾಸ್ತಿ ಗೊಬ್ಬರ ಹಾಕಲ್ಲ ಜಾಸ್ತಿ. ಆಲ್ಮೋಸ್ಟ್ ಅಲ್ಲಿ ಮನೆಗೆ ತಿನ್ನೋಕ್ಕೆ ಅಂತ ಮಾಡ್ಕೊಂಡಿರೋದು. ಮನೆಗೆ ತಿಂದು ಇನ್ನು ಬೇಜಾನ್ ಕುಟ್ಕಳಿಸ್ಬೋದು ಎಲ್ಲ ಕಡೆ, ಅಷ್ಟು ಹಾಕಿದ್ದೀವಿ. ಮಾಮೂಲಿ ಇನ್ನೇನು ತೆಂಗಿನ ಸೊಸಿ ಎಲ್ಲ ನೋಡಿರ್ತೀರ ಮಾಮೂಲಿ, ಅದಕ್ಕೆ ಅದು ಬಿಟ್ಟು ಬೇರೆ ಏನಾದ್ರು ತೋರಿಸ್ಬೇಕಲ್ಲ ಅಂತ ತೋರಿಸಿದ್ದು. ಒಂದೇ ಇಲ್ಲಿ ಸಿಲ್ವರ್ ಪಟ್ಟಿ ಕಾಣ್ತೈತಲ್ಲ, ಈ ಸಿಲ್ವರ್ ಪಟ್ಟಿ ಎಂತಕ್ಕೆ ಹಾಕಿದೀವಿ ಅಂತಂದರೆ ಅಳಿಲು ಇಲ್ಲಿಂದ ಮೇಲ್ಗಡೆವರೆಗೂ ಜಂಪ್ ಮಾಡೋಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ಹಾಕಿರೋದು. ಎಳ್ನೀರು ಕುಡ್ದು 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 ಖಾಲಿ ಮಾಡಾಕ್ತವೆ ಅಂತ. ಏನು ಗುರು ಅದಕ್ಕೂ ಬಿಡಲ್ವಲ್ಲ ನೀವು ನೆಮ್ಮದಿಯಾಗಿ ಅಂತಂದರೆ, ಇಲ್ಲಿ ಬಂದು ಎಳ್ನೀರು ಒಂದೊಂದು ಮರದಲ್ಲಿ 15-20 ಎಳ್ನೀರು ಕುಡಿಯೋರಿಗೆ ಗೊತ್ತಿರ್ತದೆ. ಏಕೆ ಅಂತಂದರೆ ಒಂದೇ ಒಂದು ಎಳ್ನೀರು ಬಿಡಲ್ಲ. ಅವಕ್ಕೇನು ಇದಿಲ್ಲ ಅಂತಂದರೆ ಬೇರೆ ಊಟ ಸಿಗ್ತದೆ, ಆದರೆ ನಮಗೆ ಎಳ್ನೀರೇ ಅಲ್ವಾ ಮೇಯ್ನು. ನಮಗೆ ಎಲ್ಲೋ ನಾವು ಕೆಲ್ಸಕ್ಕೆ ಹೋಗ್ದಿಲ್ದಿರೋದ್ರಿಂದ, ಅಂದರೆ ನಾನು ಹೋಗ್ತೀನಿ, ನಮಗೆ ನಮ್ಮ ಮನೇಲಿ, ಅದಕ್ಕೋಸ್ಕರ ನಾವು ಈ ಥರ ಹಾಕಿರೋದು ಆ್ಯಂಟಿ ಪ್ರೊಡಕ್ಷನ್, ಗೊತ್ತಾಯ್ತಲ್ಲ. ಬನ್ನಿ, ಇದೊಂದು ಹೊರೆ ಐತೆ, ತಾಂಡೋಗಿ ಹಾಕ್ಬಿಟ್ಟು ಅಲ್ಲಿ ಕತ್ತರಿಸಿ ಹಾಕಿ ಆಳು ಬಂದವ್ರೆ ಶುಂಠಿಗೆ ಕಳೆ ಕೀಳಕ್ಕೆ. ನೋಡೋಣ ಬನ್ನಿ ನೆಕ್ಸ್ಟ್ ಏನು ಟಾಸ್ಕ್. ನೋಡು ಗುರು, ಈ ಕರ್ಲಿಯರ್ದು ಇದೇ ಪ್ರಾಬ್ಲಮ್. ಇಲ್ಲಿ ನೋಡಿ, ಇದು ಕಾಯಿ ಶೆಡ್ಡು ನಮ್ಮದೇ. ಒಂದು ಬ್ಯಾಚ್ ಆ ಕಡೆದು ಈ ಕೊಬ್ಬರಿಗೆ ಅಂತ ಸುಲ್ಸಿದ್ವಿ, ಈ ಕಡೆದು ಹಾಕ್ಬೇಕು. ಪಪ್ಪಾಯ ಗಿಡ, ಬಾಳೆ ಗಿಡ, ಹೂಗಳು, ಅದಾದಮೇಲೆ ಇದು ಎಳ್ಳಿಕಾಯಿ ಗಿಡ, ಕರ್ಬೇವಿನ ಸೊಪ್ಪು, ನುಗ್ಗೆಕಾಯಿ, ಇನ್ನು ಏನೇನು ಬೇಕು. ಶುಂಠಿಗೆ ಕಳೆ ಕೀಳಕ್ಕೆ ಬಂದವ್ರೆ ಆಳು. ಇದು ಶುಂಠಿ ಅಡಿಕೆ ಹಾಕಿರೋದು ಈಗ ರೀಸೆಂಟಾಗಿ, ಈಗೇನು ಮಣ್ಣು ಹಾಕ್ಸಿದ್ದು ರೀಸೆಂಟಾಗಿ. ಮಳೆ ಬಂದಿರೋದ್ರಿಂದ ಒಂಚೂರು ತೇವ ಇದೆ. ಇದಕ್ಕೆಲ್ಲ ಸ್ಪ್ರಿಂಕ್ಲರ್ ಎಂತಕ್ಕೆ ಹಾಕಿದೀವಿ ಅಂತಂದರೆ, ಈ ಕಡೆಯಿಂದ ಆ ಕಡೆವರೆಗೂ ಶುಂಠಿಗೆ ನೀರು ಹರ್ಸೋಕ್ಕೆ. ಶುಂಠಿಗೆ ಸ್ಪ್ರಿಂಕ್ಲರ್ ಎಂತಕ್ಕೆ ಹಾಕ್ತೀವಿ ಅಂತಂದರೆ, ಸಣ್ಣ ಒಡೆದು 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 ನೀಟಾಗಿ ನೀರು ಕೆಳಕ್ಕೆ ಹೋಗುತ್ತೆ. ನೀವು ದಪ್ಪದು ಏನಾದ್ರು ಹಾಕಿದ್ರೆ ದಬ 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 ಅಂತ ಹೊಡೆದು ಕರೆಕ್ಟಾಗಿ ನೀರು ಸಪ್ಲೈ ಆಗಲ್ಲ ಅದಕ್ಕೆ. ಅದಕ್ಕೋಸ್ಕರ ಸ್ಪ್ರಿಂಕ್ಲರ್.
ಅಡಿಕೆ ಗಿಡ ನೋಡಪ್ಪ ಹಿಂಗೈತೆ. ಆಳು ಬಂದವ್ರೆ ಒಂದು 4 ಜನ ಕಳೆ ಕೀಳಕ್ಕೆ. ಔಷಧಿ ಥರ ಕೇಳ್ದ ಇಲ್ಲ ಐತಲ್ಲ, ಅವರೆಲ್ಲ ಕಳೆ ಎಲ್ಲ ಕಿತ್ತು ಕಿತ್ತು ಇಲ್ಲಿ ಹಾಕೋಗಿದ್ದಾರೆ. ಅದನ್ನು ಮಂಕ್ರಿಗೆ ತುಂಬ ತುಂಬಿ ಈ ಕಡೆ ಬಿಸಾಕಿರೆ ಕೆಲಸ ಮುಗೀತು. ಒಂದು ದಿವ್ಸಕ್ಕಾಗೋದನ್ನ ಮಾಡ್ತಾರೆ. ಅಯ್ಯೋ ಈ ಕರ್ಲಿಯರ್ ಗುರು, ಒಂದು ದಿವ್ಸಕ್ಕಾಗ 3 ದಿವಸ ಮಾಡ್ತಾರೆ. ಒಂದು ದಿವ್ಸಕ್ಕೆ 500 ರೂಪಾಯಿ, ಆಳಿಗೆ 500ರಿಂದ 600 ರೂಪಾಯಿ. ಅಯ್ಯೋ ಒಂದು ದಿವಸ ಎಕ್ಸ್ಟೆಂಡ್ ಮಾಡಿದ್ರೆ ಆಗಲೇ 2 ದಿವಸ ಐತೆ 5 ಜನಕ್ಕೆ. ನೀವೇ ಕ್ಯಾಲ್ಕುಲೇಟ್ ಮಾಡಿ. ಬನ್ನಿ, ಕೈಯೆಲ್ಲ ಮಣ್ಣಾಗಿ ಹೋಗ್ಬಿಡೈತೆ, ವೀಡಿಯೋ ಮಾಡೋಕ್ಕಾಗಲ್ಲ, ಮತ್ತೆ ಸಿಗ್ತೀನಿ. ಅಮ್ಮನ ಕೆಂಪಿರುವೆ ಬೇರೆ ಗುರು, ಕೆಂಪಿರುವೆ ಬೇರೆ ಜುರ್ರ ಅಂತಾವೆ. ಅವನ್ ಕಾಲೆಲ್ಲ ಕಡ್ದಾಕ್ಬಿಟ್ಟವೆ. ಸವಾಸ ಎಲ್ಲ ನೋಡ್ರಿ ಇಲ್ಲಿ, ಪಚ್ಕ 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 ಅಂತ ಓಡಾಡ್ತಾವೆ. ಥೋ,
ಎಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ.
ಮುಗೀತು ಕೆಲಸ. ಬೆಂಗಳೂರಲ್ಲಿ 1000 ಕೆಲಸ ಮಾಡಲಿ, ಎಷ್ಟೇ ಅಫಿಷಿಯಲ್ ಆಗಿರಲಿ, ಇಲ್ಲಿಗೆ ಬಂದರೆ ಹಿಂಗೆ ಇರಬೇಕು. ಏಕೆ ಅಂತಂದರೆ ದೌಲತ್ತೆಲ್ಲ ತೋರ್ಸಕ್ಕೋದ್ರೆ ಮಣ್ಣು ನಿನಗೆ ದೌಲತ್ತು ತೋರಿಸುತ್ತೆ, ದೇವರು ನಿನಗೆ ದೌಲತ್ತು ಅನ್ನೋದನ್ನ ಎತ್ತಿಡಿಯುತ್ತೆ. ಸೊ ಮಣ್ಣಿಗೆ ಬಂದಾಗ ಮಣ್ಣಿನ ಮಗನ ಥರ ಇರಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಥರ ಅಲ್ಲ. ಹೋಗಿದ್ದಾಗಲೇ ಖಾಲಿ ಮಾಡಿ ಈಗ ಇನ್ನೊಂದು ರೌಂಡ್ ಹಾಕ್ಬಿಟ್ಟು ಸೆಬ್ಬೆ ಕಟ್ ಮಾಡ್ಕೋಣ. ಈ ಸೆಬ್ಬೆನ ಇಲ್ಲಿ ಮಿಷಿನಿಗೆ ಕೊಟ್ಟರೆ ಹೊಡೆದಾಕತ್ತೆ. ಅಯ್ಯ
ಆಮೇಲೆ
ತಡಿ, ಫಸ್ಟ್ ಒಂದು ಟ್ರಯಲ್ ತೋ.
ಕಡ್ಕೊಳ್ಳಲ್ಲ.
ಏನು ಹಿಡ್ಕತ್ತೀಯ?
ಮತ್ತೆ ಯಾಕೆ ಕೊಡಕ್ಕಾಗಿ?
ಏನ್ನ ಯಾವ ಸೆಬ್ಬೆಯ?
ಕೆಬ್ಬೆ. ಕರೆಂಟ್ ಆತ ಐತೆ.
ತಗ ವಿಡಿಯೋ ಮಾಡು. ಬಾತಿಗೆ ನೆಂಚ್ಕೊಳಕ್ಕೇನು?
ಮೊಸರಿಲ್ವಾ? ಎಲ್ಲ ಟವಲ್ಲು ಎಲ್ಲ ಔಷಧಿ ಹೊಡಿಯಕ್ಕೆ ತಗೊಂಡು. ಇದನ್ನ ಒಂದು ಡಬ್ಬ ಉಯ್ಬೇಕು. ಉಯ್ದಾದ್ಮೇಲೆ ಮಿಕ್ಕಿದ್ದಕ್ಕೆ ಪೂರ್ತಿ ನೀರು ಉಯ್ಬೇಕು. ಉಯ್ದ್ಬಿಟ್ಟು ಸ್ಪ್ರೇ ಮಾಡ್ಬೇಕು. ಕಷ್ಟ ಮರ್ತೋದೆ. ಡ್ರಮ್ ಆ್ಯಕ್ಚುಲಿ ಡ್ರಮ್ ಮೇಲೆ ಇಟ್ಬಿಟ್ಟು ಈ ಕ್ಯಾನ್ ಇಟ್ಬಿಟ್ಟು ಅದ್ರ ಮೇಲೆ ಒತ್ಕೊತಾ ಇದ್ದಿದ್ದು. ನಮ್ಮ ಅಪ್ಪನ ಐಡಿ ಹೆಂಗೆ ಅಂತಂದರೆ, ಕುರ್ಚಿ ಮೇಲೆ ಇದು, ಇದ್ರ ಮೇಲೆ ಕ್ಯಾನು, ಒತ್ಕೊಳಕ್ಕೆ ಈಸಿ ಆಗಲಿ ಅಂತ. ಆಮೇಲೆ ನೋಡ್ರಿ, ಅಲ್ಲಿ ಪೈಪಿಂದ ಅಲ್ಲಿಂದ ಪೈಪ್ ತಗೊಂಬಂದು ಹಿಂಗೆ ಕನೆಕ್ಷನ್ ಕೊಟ್ಟು ಇದು ತುಂಬ ಅಷ್ಟೊತ್ತಿಗೆ ಇಲ್ಲಿಗೆ ಹಾಕೋಣಕ್ಕೆ ಸರಿ ಹೋಗ್ತದೆ ಅಂತ. ಬಾರಿ ಐಡಿಯಾ ಅಲ್ವಾ? ನಮಗೆಲ್ಲ ಈ ರೇಂಜಿಗೆ ತಲೆನೇ ಬರಲ್ಲ. ಎಂತಕ್ಕೆ ಟೋಪಿ ಮತ್ತು ಗೋಣಿಚೀಲ ಹಾಕಿದ್ದೀನಿ ಅಂತಂದರೆ, ಇದು ಸ್ಪಂಜ್ ಥರ, ಅದರ ಸ್ಪಂಜ್ ಇರುತ್ತೆ, ಎಕ್ಸ್ಟ್ರಾ ಸ್ಪಂಜ್ ಗೋಣಿಚೀಲ. ಆಮೇಲೆ ತಲೆಗೆ ಏನು ರಕ್ಷಾ ಕವಚ, ಏನು ಧೂಳೇನೋ ಆರಬಾರ್ದು ಅಂತ. ಏಂತಿಕ್ ಗುರು ಆಳ್ ಕೈಲಿ ಮಾಡಿಸ್ಬಾರ್ದ ಅಂತ ಕೇಳಿದ್ರೆ, ಬೆಂಗಳೂರಲ್ಲಿ ಹಣ್ಣು ದಪ್ಪ ಆಗಂಗೆ ಕೆಲಸ ಮಾಡಿರ್ತೀವಿ ಬೆಳಗಿನ ಸಂಜೆವರೆಗೂ ಬರೇ ಕುತ್ಕೊಂಡು ಕುತ್ಕೊಂಡು, ಅದಕ್ಕೆ ಒಂಚೂರು ಹಣ್ಣು ಕರ್ಗ್ಸೋಣ ಅಂತ. ಅಂದರೆ ಸಾಫ್ಟ್ವೇರಲ್ಲಿ ನಿಮಗೆ ಗೊತ್ತಿರೋದೆ, ಬೆಳಗಿನ ಸಂಜೆವರೆಗೂ ಕುತ್ಕೊಂಡು ಬರೇ ಕೆಲಸ ಮಾಡಿ ಮಾಡಿ ಬೋರ್ ಎದ್ದೋಗಿರುತ್ತೆ. ಪ್ರತಿ ಸತಿ ಯಾರಿಗಾರು ಕೊಟ್ಟು ಓಡಿಸೋರು, ನಾನು ಇದೀನಲ್ಲ ಅದಕ್ಕೋಸ್ಕರ ನಾನೇ ಹೊಡಿತೀನಿ ಅಂತ ಹೇಳ್ಬಿಟ್ಟು ಹೊಡಿತಾ ಇದ್ದೀನಿ. ನೋಡೋಣ, ಒಂದು 10 ಕ್ಯಾನ್ ಆಗುತ್ತೆ, ಹೊಡೆದ್ಬಿಟ್ಟು ಆಮೇಲೆ ಸಿಗ್ತೀನಿ. ನೀವು ಕೇಳಿದ್ರೆ ಔಷಧಿ ಏಂತಿಗೆ ಹೊಡಿತೀರಾ ಗುರು, ಹಂಗೆ ಬೆಳಿಬೋದಲ್ಲ ಅಂತ, ನೀವೇ ಹಾಳು ಮಾಡ್ತಾ ಇರೋದು ರೈತರು ಎಲ್ಲ ಅಂತ. ನೀವು ಒಂದೇ ಒಂದು ಚಿಕ್ಕ ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಇದು ಎಕ್ಸಾಂಪಲ್ ಅಂತಂದರೆ ನಿಮಗೆ ಅವಾಗ ಡೈರೆಕ್ಟಾಗಿ ಅರ್ಥ ಆಗೋಗ್ಬಿಡುತ್ತೆ, ಹೇಳಲಿಲ್ಲ ಅಂದರೂ ಕೂಡ. ಈಗ ಒಂದು ಡಿಲಿವರಿ ಆಗುತ್ತೆ. ಈಗ ಪ್ರೆಸೆಂಟಾಗಿ ಎಲ್ಲ ಹಾಸ್ಪಿಟ್ಲಿಗೆ ಹೋಗಿ ಡೆಲಿವರಿ ಮಾಡಿಸ್ಕೊಳೋದು ನಿಮ್ಗೆ ಗೊತ್ತಿರೋದೆ. ಎಲ್ಲೋ ರೇರ್ ಕೇಸಸ್ಸು ನಿಮಗೆ ಡೈರೆಕ್ಟ್ ಹಂಗೆ ಡೆಲಿವರಿ ಆಗೋದು. ಅದೇ ಥರ ನಿಮಗೆ ಹಳೆ ಕಾಲದಲ್ಲೆಲ್ಲ ನಾರ್ಮಲ್ ಹಂಗೆ ಆಗೋದು ಡೆಲಿವರಿಗಳು. ಈಗ ಏಂತಿಗೆ ಎಲ್ಲ ಹಾಸ್ಪಿಟ್ಲಿಗೆ ಹೋಗಿ ಡೆಲಿವರಿ ಮಾಡಿಸ್ಕೋತಾರೆ ಅಂತಂದರೆ, ಅದಕ್ಕೆ ಉದಾಹರಣೆ ಯಾರು ಕೊಟ್ಟರೆ ನಾನು ಅದಕ್ಕೆ ಹೇಳ್ತೀನಿ. ಇದು ಅಷ್ಟೇ, ಹಂಗೂ ಮಾಡಿಸ್ಕೋಬೋದು. ಇದರಲ್ಲಿ ನಾಟಿ ಗೊಬ್ಬರ ಹಾಕು ಬೆಳಿಬೋದು, ನೀವು ಬೇಕಾದ್ರೆ ಈ ಥರ ಔಷಧಿ ಹಾಕಿ ಕೂಡ ಬೆಳಿಬೋದು. ನಾಟಿ ಗೊಬ್ಬರ ಹಾಕಿ ಬೆಳೆಯಕ್ಕೆ ಹೋದ್ರೆ ನಿಮಗೆ 100% ನಿಮಗೆ 50,000 ಉಳಿಯೋ ಜಾಗದಲ್ಲಿ 10,000 ಉಳಿಯೋದು. ಅದ್ರಲ್ಲಿ ಮಧ್ಯದಲ್ಲಿ ಇರೋರು ನನ್ನ ಮಕ್ಕಳು ಮೊದಲೇ ಜಾಸ್ತಿ ತಿಂತಿರ್ತಾರೆ. 30 ರೂಪಾಯಿ ಹಾಲನ್ನ ನಮ್ಮ ಹತ್ರ 28 ರೂಪಾಯಿ ಹಾಲು ತೊಗೊಂಡ್ರೆ ಅಲ್ಲೋಗಿ 45-50 ರೂಪಾಯಿ ಮಾರ್ತಾರೆ. ಆ ಲೆಕ್ಕಾಚಾರದಲ್ಲಿ ಎಲ್ಲದೂ ಹಂಗೆ ಬರುತ್ತೆ ನಮ್ದು ರೈತರದು. ಅದರಲ್ಲಿ ಹಿಂಗಾಗೈತೆ ಪರಿಸ್ಥಿತಿ. ಏಂತಿಕೆ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಬೆಳಿತೀರಾ ಅಂದ್ರೆ ಇದೇ ರೀಸನ್ನು, ದುಡ್ಡು ಜಾಸ್ತಿ ಉಳಿಯಲ್ಲ. ನಾಟಿ ಗೊಬ್ಬರ ಹಾಕಿ ಬೆಳಿಬೋದು, ಆದ್ರೆ ನಮಗೇನು ಗಿಟ್ಟಲ್ಲ. ಸೊ ಇದು ಒಂಚೂರು ನಿಮಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಈಗ ಮೇಯ್ನು ಮ್ಯಾಟ್ರಿಗೆ ಬರೋದಾದ್ರೆ ಹುಡುಗಿರೆಲ್ಲ 100% ಈ ವಿಡಿಯೋ ನೋಡಲೇಬೇಕು ಅಂತ ಹೇಳ್ತೀನಿ. ನೋಡಿದ್ರೆ ಸ್ಯಾಟಿಸ್ಫಿಕೇಶನ್ ಲೆವೆಲ್ ಒಂಚೂರಾರು ರೈತರ ಮೇಲೆ ಒಂಚೂರು ಜಾಸ್ತಿ ಇರುತ್ತೆ. ಆಮೇಲೆ ಯಾವನ್ಯಾವನ್ ನನ್ನ ಮಗ ರೈತರಿಗೆ ಕಿಂಡಮ್ ಮಾಡ್ತಾನೆ, ಆಮೇಲೆ ರೈತರ ಬಗ್ಗೆ ನೋಡಿದಾಗ ಅಸಹ್ಯ ಪಡ್ತಾನೆ ಅಂಥವ್ರು ಈ ವಿಡಿಯೋ ನೋಡಲೇಬೇಕು. ಆಮೇಲೆ ರೈತರ ಬಗ್ಗೆ ಗೊತ್ತಿರೋರು ಕೂಡ ಈ ವಿಡಿಯೋ ನೋಡಲೇಬೇಕು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಯಾಕೆ ಅಂತಂದರೆ ಒಂದೇ ಒಂದು ಚಿಕ್ಕ ಉದಾಹರಣೆ ಕೊಟ್ಬಿಡ್ತೀನಿ. ಮೇಯ್ನು ಹಿಂದೆ ಕಾಣಿಸ್ತಿದೆಯಲ್ಲ ಇದು ಅಡಿಕೆ ಈಗ ಹಾಕಿರೋದು ರೀಸೆಂಟಾಗಿ ಒಂದು 2 ಇಯರ್ಸ್ ಆಯಿತು. ನಿಮಗೆ ಅಡಿಕೆದೆಲ್ಲ ಲಾಸ್ಟಿಗೆ ಬರ್ತೀನಿ ನಾನು. ಈಗ ಪ್ರೆಸೆಂಟ್ ಜನ್ರೇಷನ್ ಏನಪ್ಪ ಅಂತಂದರೆ ಬೆಂಗಳೂರಲ್ಲಿ ಕಸ ಗುಡಿಸ್ತಾ ಇದ್ರು ಕೂಡ ನನಗೆ ಬೆಂಗಳೂರನ್ ಬೇಕು, ಬೆಂಗಳೂರಲ್ಲಿ ಇರಬೇಕು ಅನ್ನೋ ಕೆಲಸ ಮಾಡ್ತಾ ಇರಬೇಕು, ಬೆಂಗಳೂರಲ್ಲಿ ನಾನು ನಕ್ಕನ್ ಸ್ಟೈಲಾಗಿ ಶೋಕಿ ಮಾಡ್ಕೊಂಡಿರ್ಬೇಕು. ಹಳ್ಳಿಗೆ ಬಂದರೆ ಶೋಕಿ ಮಾಡ್ಕೊಂಡಿರೋಕ್ಕಾಗಲ್ಲ, ಕೆಲಸ ಮಾಡಿಸ್ತಾರೆ ಅನ್ನೋದು ಈಗಿನ ಕಾಲದ ಹುಡುಗಿರ ಮೆಂಟಾಲಿಟಿ. ಅಂದರೆ ಕೆಲಸ ಮಾಡಿಸ್ತಾರೆ ಅಂತ. ಒಂದು ಇದಕ್ಕೆ ಕರೆಕ್ಟ್ ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಏನಪ್ಪಾ ಅಂತಂದ್ರೆ, ಈಗ ನೀವು ರೈತರು, ನನ್ನ ಕ್ಯಾರೆಕ್ಟರ್ ಇಟ್ಕೊಂಡು ನಾನೇ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ನನಗೆ ಒಂದೆರಡು ಮೂರು ಸೀನ್ ಆಗೈತೆ, ಅದ್ರ ಮೇಲೆ ಹೇಳ್ತೀನಿ. ನನಗೆ ಇದುವರೆಗೂ ನಮ್ಮ ಅಪ್ಪ ಫಾರ್ಚುನರ್ ಲೆವೆಲ್ಗೆನೆ ತಗೊಂಬಂದು ಸ್ಟೈಲಾಗಿ ಶೋಕಿ ಮಾಡಿ ತಿರುಗ್ಬೋದಾಗಿತ್ತು. ಆದರೂ ಅವರು ಏನು ಮಾರ್ದಲೆ, ಏನು ಶೋಕಿ ಮಾಡ್ದಲೇನೆ ಎಲ್ಲ ಆಸ್ತಿ ಹಿಡ್ಕೊಂಡು ನಮ್ಮ ತಾತ ಮುತ್ತಾತ ಎಲ್ಲ ಹಿಡ್ಕೊಂಡಿರೋದ್ರಿಂದ ನಾನು 5ರಿಂದ 6 ಫಾರ್ಚುನರ್ ಮೇಲ್ ತಗೊಳಷ್ಟು ನನ್ನ ಹತ್ರ ದುಡ್ಡೈತೆ. ಆದ್ರೆ ಮಾರಿ ಶೋಕಿ ಮಾಡೋಷ್ಟು ತೆವಲು ನನಗಿಲ್ಲ. ಸೊ ರೈತರುಗಳಿಗೆ ತುಂಬಾನೇ ತುಂಬಾ ದುಡ್ಡಿರುತ್ತೆ, ಇನ್ಕಮ್ ಇರುತ್ತೆ, ಆದ್ರೆ ತೋರ್ಸ್ಕೊಳಕ್ ಹೋಗಲ್ಲ ಅವರು. ಈಗ ಬೆಂಗಳೂರು ಸಿಟಿ ಜನ ಏನಪ್ಪಾ ಅಂತಂದ್ರೆ, ನಾನು ಬೆಂಗಳೂರಲ್ಲೇ ಇರೋದು, ಆದ್ರೆ ಇದು ಕೆಲವು ಜನಕ್ಕೆ ಮಾತ್ರ ಸೇರ್ಕೊಳುತ್ತೆ. ಏನಪ್ಪಾ ಅಂತಂದ್ರೆ, ಶೋಕಿ ಮಾಡಬೇಕು, ಮನೇಲಿ ಆಸ್ತಿ ಇಲ್ಲ ಅಂದ್ರೂ ಕೂಡ ಫಾರ್ಚುನರ್ ತಗೋಬೇಕು, BMW ತಗೋಬೇಕು, ಬೆನ್ಸ್ ತಗೋಬೇಕು, ಇದ್ರಲ್ಲೆಲ್ಲ ಇಳಿದು ಬರಬೇಕು. ಅದಾದ್ಮೇಲೆ ನೀವು ಚಪ್ಪಲಿ ಎಲ್ಲ ಬ್ರ್ಯಾಂಡೆಡ್ ಹಾಕೋಬೇಕು, US polo ಹಾಕ್ಬೇಕು, ಎಲ್ಲ ಥರ ಬ್ರ್ಯಾಂಡೆಡ್ ಹಾಕಿದ್ರೆ ಹುಡುಗಿರಿಗೆ ಒಂಥರ ಗತ್ತು ಗಮ್ಮತ್ತು ಗಾಂಭೀರ್ಯ ಐತಿ, ಇವನ ಹತ್ರ ನಕ್ಕನ್ ದುಡ್ಡೈತೆ ಅಂತ ತೆವಲು ಜಾಸ್ತಿ ಅವ್ರ ಕಡೆಗೆ ಹೋಗುತ್ತೆ. ರೈತರು ಏನಪ್ಪಾ ಅಂತಂದ್ರೆ ಏನು ತೋರ್ಸ್ಕೊಳಕ್ ಹೋಗಲ್ಲ, ಏನು ಬ್ರ್ಯಾಂಡೆಡ್ ಹಾಕಲ್ಲ. ಒಂದ್ ಸತಿ ಏನಾರು ರೈತರು ಬ್ರ್ಯಾಂಡೆಡ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರೆ ಯಾವುದು ಮ್ಯಾಟ್ರ್ ಆಗಲ್ಲ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ರೈತರು ಮನೇಲಿ ಆಲ್ಮೋಸ್ಟ್ ಆಲು ಈಗ ಪ್ರೆಸೆಂಟು ಒಂದು ಸ್ವಲ್ಪ ಮನೇಲಂತೂ ಟ್ರ್ಯಾಕ್ಟರ್ಗಳು ಇದ್ದೇ ಇರ್ತವೆ. ಟ್ರ್ಯಾಕ್ಟರ್ಗಳು ಎಷ್ಟು ಹೇಳಿ, 7ರಿಂದ 8 ಲಕ್ಷ ಟ್ರ್ಯಾಕ್ಟರ್ ಇರುತ್ತೆ. ಆ 7ರಿಂದ 8 ಲಕ್ಷ ಮನೇಲಿ 2ರಿಂದ 3 ಬೈಕ್ ಇರುತ್ತೆ, ಕಾರ್ ಇರುತ್ತೆ. ಇವೆಲ್ಲ ಇದ್ರೂ ಕೂಡ ಅಡಿಕೆ ಮ್ಯಾಟ್ರಿಗೆ ಬರ್ತೀನಿ. ಫಸ್ಟಿಗೆ ಹೇಳಿದ್ದೆ, ಅಡಿಕೆ ನಿಮಗೆ ಒಂದು ಅಡಿಕೆ 1,000 ರೂಪಾಯಿ ಲೆಕ್ಕಕ್ಕೆ ಹೋಗುತ್ತೆ. ಅದು ಎಷ್ಟು ನಿಮಗೆ 5 ವರ್ಷ ಆದ್ಮೇಲೆ ಅಂದ್ರೆ ಎಷ್ಟು ನಿಮಗೆ 2,000 ಅಡಿಕೆ ಗಿಡ ಇದ್ರೆ 20 ಲಕ್ಷಕ್ಕೆ ಹೋಗ್ತದೆ. 20 ಲಕ್ಷ ಅಂದ್ರೆ ನೀವು ಕ್ಯಾಲ್ಕುಲೇಟ್ ಮಾಡಿ ತಿಂಗ್ಳಿಗೆ ಎಷ್ಟು ಬರ್ತದೆ ಅಂತ. ಬರೇ ಅಡಿಕೆ ಮಾತ್ರ ಇಟ್ಟಿರಲ್ಲ ರೈತ, ತೆಂಗು ಇರುತ್ತೆ. ಈಗಿನ ತೆಂಗಿನ ರೇಟಲ್ಲಿ ಒಂದು 8 ಕ್ವಿಂಟಾಲ್ ಆಯ್ತು ಅಂತ ಅನ್ಕೊಳ್ಳಿ. 8 ಕ್ವಿಂಟಾಲ್ ಅಂದ್ರೆ ಒಂದು ನೀವು ಜಾಸ್ತಿ ನಿಮಗೆ ತಲೆ ಹುಳ ಬಿಡಕ್ ಹೋಗಲ್ಲ. 8 ಕ್ವಿಂಟಾಲ್ ಅಂದ್ರೆ ನೀವು ಅದ್ರಲ್ಲಿ ಈಗ ಹೆಂಗೆ ಅಂತ ಅಂದ್ರೆ ನೀವು ಚೀಟಿ ಹಾಕಿ ಏನ್ ಸೇವ್ ಮಾಡ್ತಾ ಇರ್ತೀರಾ, ಇದು ಕೊಬ್ಬರಿ ಅದೇ ತರ ನಾವು ಒಂದೊಂದೇ ಬ್ಯಾಚ್ ಡಿವೈಡ್ ಮಾಡಿರ್ತೀವಿ. ಆ ಡಿವೈಡ್ ಮಾಡಿರೋದನ್ನ ನಾವು ಸೇವಿಂಗ್ಸ್ ತರ ಅವಾಗ ಅವಾಗ ಎತ್ಕೊಂಡು ಯೂಸ್ ಮಾಡ್ತಾ ಇರ್ತೀವಿ. ಏನೇ ಇಲ್ಲ ಅಂತಂದ್ರು ನಿಮಗೆ ಇಂಜಿನಿಯರ್ಗಳಿಗೆ ಏನ್ ಸಂಬಳ ಬರುತ್ತೆ ಅದ್ರಕ್ಕಿಂತ ಒಂದ್ ಲೆವೆಲ್ ಜಾಸ್ತಿನೇ ಬರುತ್ತೆ ರೈತರಿಗೆ. ಯಾಕೆ ಅಂತಂದ್ರೆ ನಿಮಗೆ ಈಗ ಒಂದ ಏನಿಲ್ಲ ಅಂತಂದ್ರು ರೈತರುಗಳು 4,000ರಿಂದ 5,000 ಕೊಬ್ಬರಿ ಹಾಕಿರ್ತಾರೆ. ಅದರಲ್ಲಿ 9 ಕ್ವಿಂಟಾಲ್ ಆದ್ರೂ ಕೂಡ ಈಗ ಪ್ರೆಸೆಂಟ್ ಇರೋ ಸಿಚುಯೇಷನ್ ಅಲ್ಲಿ ನಿಮಗೆ 2.5 ಲಕ್ಷ ದುಡ್ಡಾಗುತ್ತೆ. 2.5 ಲಕ್ಷ ದುಡ್ಡು ಅಂತ ಅಂದ್ರೆ ನಿಮಗೆ 3-3 ತಿಂಗಳಿಗೂ ನಾವು ಸುಲಿಸ್ತಾ ಇರ್ತೀವಿ. ಆ ಮೂರ್ ಮೂರ್ ತಿಂಗಳು ಒಂದೊಂದ್ ಸತಿ ಸುಲಿಸ್ತಾ ಇದ್ದಾಗ ಆಮೇಲೆ ಅಡಿಕೆದು ಬರ್ತಾ ಇರತ್ತೆ ಆದಾಯ, ಬೇರೆದ್ರದ್ದು ಬರ್ತಾ ಇರತ್ತೆ. ಎಲ್ಲದು ಸೇರಿದ್ರೆ ನಿಮಗೆ ಯಾವ 1 ಲಕ್ಷ ಇನ್ನ ಜಾಸ್ತಿನೇ ರೆವೆನ್ಯೂ ಬರುತ್ತೆ ರೈತರಿಗೆ.
Congratulation brother.
ಆದ್ರೆ ಹುಡುಗಿರು ಅದನ್ನ ತಿಳ್ಕೊಳಲ್ಲ. ನಕ್ಕ ನಮಗೆ ಶೋಕಿ ಲಾಲ್ಗಳೇ ಬೇಕು ಅಂತ. ರೈತರುಗಳು ಏನ್ ತಪ್ಪು ಮಾಡೋದು ಅಂದ್ರೆ ಅವರು ಶೋಕಿ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು, ಅವಾಗೇನೆ ಜನಕ್ಕೆ ಅರ್ಥ ಆಗೋದು. ಇಲ್ಲಿ ಹುಡ್ಗಿರ್ ತಪ್ಪ ಹುಡ್ಗುರ್ ತಪ್ಪ ಅಂತ ಕೇಳಕ್ ಬಂದ್ರೆ ಹುಡ್ಗಿರ್ದು 100% ತಪ್ಪಿದ್ದೇ ಇರುತ್ತೆ. ಹುಡುಗರು ಏನು ಮಾಡಕ್ಕಾಗಲ್ಲ, ಅವ್ರು ಹೆಂಗಿರ್ತಾರೆ ಅದೇ ಸಿಚುಯೇಷನ್ನು, ರೈತರು ಹೆಂಗ್ ಬೆಳ್ಕೊಂಬಂದಿರ್ತಾರೆ ಆ ತರ ಶೋಕಿ ಮಾಡಕ್ ಕಲ್ತಿರಲ್ಲ, ಅದಕ್ಕೋಸ್ಕರ ಅವ್ರು ಹಂಗೇ ಇರ್ತಾರೆ, ಹುಡುಗಿರು ಇಷ್ಟಪಡಲ್ಲ. ಸೊ ಈಗ ಯಾರ್ದು ನೀವು ತಪ್ಪು ಅಂತ ಹೇಳಕ್ ಬರೋದಾದ್ರೆ ಇದಕ್ಕೆ ಇನ್ನ ಎಷ್ಟೊಂದು ಚರ್ಚೆಗಳಾದ್ರೂ ಉದಾಹರಣೆ ಸಿಕ್ಕಿಲ್ಲ, ಆಮೇಲೆ ಆನ್ಸರ್ಗಳು ಸಿಕ್ಕಿಲ್ಲ. ನಾನು ನನ್ನ ಪ್ರಕಾರ ಆನ್ಸರ್ ಹೇಳೋದಾದ್ರೆ ಇದಕ್ಕೆ ನಕ್ಕನ್ ಇವರು ಗೌರ್ಮೆಂಟ್ ಅವರೇ ಕಾರಣ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಏನ್ ಗುರು ಗೌರ್ಮೆಂಟ್ ಹೆಂಗುರು ಕಾರಣ ಅಂತ ಅಂದ್ರೆ, ತುಮಕೂರು ಸ್ಮಾರ್ಟ್ ಸಿಟಿ ಮಾಡಕ್ಕೆ ಹೊರಟಿದ್ರು. ಏಂತಿಕೆ ಸ್ಮಾರ್ಟ್ ಸಿಟಿ ಮಾಡ್ಲಿಲ್ಲ? ಸ್ಮಾರ್ಟ್ ಸಿಟಿಗೂ ಇದಕ್ಕೂ ಏನ್ ಸಂಬಂಧ ಅಂತ ಅಂದ್ರೆ, ಸ್ಮಾರ್ಟ್ ಸಿಟಿ ಮಾಡಿದ್ರೆ ಎಲ್ಲ ಕಂಪನೀಸು ಎಷ್ಟೊಂದು ಶಿಫ್ಟ್ ಆಗಿರೋ ತುಮಕೂರ್ಗೆ. ಹಂಗೆ ತುಮಕೂರು ಅಂದ್ಮೇಲೆ ಬೇರೆ ಡಿಸ್ಟಿಕ್ಗೆ ಕೊಡೋರು, ಹಾಸನ ಆಗ್ಲಿ, ಅದಾದ್ಮೇಲೆ ದಾವಣಗೆರೆ, ಆ ಥರ. ಅಂದ್ರೆ ದಾವಣಗೆರೆ ಅಂತಂದ್ರೆ ನಾನು ಹೇಳ್ತಾ ಇರೋದು ಲಿಮಿಟೆಡ್. ಅಂದ್ರೆ ಒಂದೊಂದೇ ಒಂದೊಂದೇ ಹಂಗೆ ಬೆಳ್ಕೊಂಡು ಹೋಗೋದು, ಒಂದೊಂದ್ ಕಡೆನೆ ಕಂಪನೀಸ್ ಜಾಸ್ತಿ ಆಗ್ತಾ ಹೋಗೋದು. ಈ ನನ್ ಮಕ್ಳು ತೆವಲಿಗೆ ಬೆಂಗಳೂರು ಎರಡೆರಡು ಮಾಡ್ತಾವ್ರೆ. ಅವ್ನ್ DKಗಂತೂ ಮಾಡಕ್ಕೇನ್ ಕೇಮಿಲ್ಲ. ಬೆಂಗಳೂರು ಎರಡು ಮಾಡ್ಕೊಂಡು ಅವ್ನ್ ದುಡ್ಡು ಮಾಡ್ತಾವನ ಹೊರ್ತು ಬೇರೆಯವ್ರನ್ನಂತೂ ಉದ್ಧಾರ ಮಾಡ್ತಾಯಿಲ್ಲ. ತುಮಕೂರು ಏನಾರು ಈಗ ನೆಕ್ಸ್ಟ್ ಸ್ಮಾರ್ಟ್ ಸಿಟಿ ಆಗಿದ್ರೆ ನೆಕ್ಸ್ಟ್ ಕೊಟ್ಟಿರೋರು. ಆಗ ಏನ್ ಮಾಡೋರು ಜನ, ತುಮಕೂರು ಬೆಂಗಳೂರಲ್ಲಿರೋರು ತುಮಕೂರು ಜನ ಏನ್ ಮಾಡೋರು, ಮಾಮೂಲಿ ಕೆಲಸ ಮಾಡ್ಕೊಂಡು ಶನಿವಾರ ಭಾನುವಾರದೊತ್ತು ಹಸ ಕಡ್ಕೊಂಡು ಇದೇ ತರ ಔಷಧಿ ಹೊಡ್ಕೊಂಡು ಏನಾರು ಒಂದು ಮನೆ ಹತ್ರ ಕೆಲಸ ಮಾಡೋರು. ಅವಾಗ ಅದ್ರ ವರ್ತೇನಂತ ಹುಡುಗಿರಿಗೆ ಗೊತ್ತಾಗೋದು, ಅದಾದ್ಮೇಲೆ ಎಲ್ಲ ಜನಕ್ಕೂ ಗೊತ್ತಾಗೋದು. ಈಗ ಏನಾಗುತ್ತೆ, ಬರೇ ರೈತರಿಗೆ ಮಾತ್ರ ಗೊತ್ತಿರುತ್ತೆ ಈ ಕಷ್ಟ ಏನು, ರೈತರು ಎಷ್ಟು ದುಡ್ಡು ಸಂಪಾದನೆ ಮಾಡ್ತಾವ್ರೆ, ಅದ್ರಿಂದ ಇರೋ ಬೆನಿಫಿಟ್ಗಳೇನು, ಆಮೇಲೆ ಜನಗಳಿಗೆ ಅದು ತಿಳ್ಸ್ಕೊಡಕ್ ಆಗ್ತಾಯಿಲ್ಲ. ಸೊ ಅದ್ರಲ್ಲಿ ಸಿಗಾಕೊಂಡವ್ರೆ ಅಂತ ಹೇಳ್ತೀನಿ. ಇದಕ್ಕೆಲ್ಲ ಈ ಕಿತ್ತೋದ್ ನನ್ನ ಮಕ್ಳು ಗೌರ್ಮೆಂಟ್ ಅವರೇ ಏನಾರ ಒಂದು ಪರಿಹಾರ ಮಾಡಬೇಕು.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಏನ್ ಅವ್ರೇನು ಮಾಡಕ್ ಹೋಗಲ್ಲ ನನ್ನ ಮಕ್ಳು. ಅಲ್ಲಿ ಇಲ್ಲಿರ ಈಗ ಒಂದೊಂದು ನೀವು ತುಮಕೂರ್ಗೆ ಹೋದ್ರೆ ಎಷ್ಟು ನಿಮಗೆ ಕಂಪನಿ ಸಿಗುತ್ತೆ, ಎಷ್ಟು ಸಿಗಲ್ಲ. ನಮ್ಮ ಹಾಸನಲ್ಲಿ ಏನಿಲ್ಲ ಅಂತಂದ್ರು ನಿಮಗೆ 4ರಿಂದ 5 ಕಂಪನೀಸ್ ಚೆನ್ನಾಗಿರೋ ಕಂಪನಿ ಸಿಕ್ಕಿದ್ರೆ ಹೆಚ್ಚು ನಮ್ಮ ಹಾಸನಲ್ಲಿ. ನಾನೇ ನೋಡಿದ್ದೀನಿ. ಸೊ ನಾನು ಅದಕ್ಕೆ ಬೆಂಗಳೂರಲ್ಲೇ ಕೆಲಸ ಮಾಡ್ತಾ ಇರೋದು. ಏನ್ ಗುರು ನೀನು ಇಷ್ಟೊಂದೆಲ್ಲ ಆದಾಯ ಇಟ್ಕೊಂಡು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದೀಯ ಅಂತಂದ್ರೆ, ನಿಮ್ಮಂಗೆ ರೈತರು ಮಗನ ಶೋಕಿ ಮಾಡೋದು ಹೆಂಗೆ ಅಂತ ತಿಳ್ಕೊಬೇಕಲ್ಲ, ಅದಕ್ಕೆ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮ್ಮ ಬಗ್ಗೆ ನಿಮಗೆ ಏನನ್ಸ್ತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಯಾರೋ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಇನ್ನೂ ವ್ಲಾಗ್ ಮುಗ್ದಿಲ್ಲ, ಕಂಟಿನ್ಯೂ ಆಗುತ್ತೆ, ವಾಚ್ ಮಾಡಿ. ವಿಡಿಯೋ ಮಾಡ್ತಾ ಇರೋದೆ ವ್ಲಾಗಿಗೆ.